ತುಂಬ ಅಂದರೆ ತುಪ್ಪ ಯೂಸ್ ಮಾಡಿದ್ರು ಕೂಡ ಹಲ್ವಾ ಥರ ಇದಾಗಲ್ಲ ಫ್ರೆಂಡ್ಸ್. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಗೆಣಸಿನ ಹಲ್ವಾ ತುಂಬ ಈಸಿಯಾಗಿ ಇಲ್ಲಿ ಹಲ್ವಾ ರೆಡಿ ಮಾಡಿದ್ದೀನಿ ನಾನು. ಸೂಪರಾಗಿ ಕಮ್ಮಿ ತುಪ್ಪ ಅದು ಬಳಸಿ ತುಂಬ ಈಸಿಯಾಗಿ ನಾನು ಹಲ್ವಾ ರೆಡಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಹಲ್ವಾ ಅಂತಲೇ ಹೇಳ್ಬೋದು. ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಿಟ್ಟು ಇದನ್ನ ಮಾಡ್ತಾ ಇದ್ದೀನಿ, ಕುದಿಸ್ತಾ ಇದ್ದೀನಿ ನೋಡಿ.
ಅಮ್ಮ ನೈಟಿಗೆ ಹತ್ತತ್ತಮ್ಮ ಬೆಂಕಿ.
ಹೌದಾ ಫ್ರೆಂಡ್ಸ್, ಚಪ್ಪಲ್ ಹಾಕಿದ್ದೀನಿ ಅಂತೇಳಿ ಯಾರು ಇದನ್ನ ಮಾಡಬೇಡಿ. ಸಿಕ್ಕಾಪಟ್ಟೆ ಮಣ್ಣು ಮತ್ತು ಇರುವೆ ಕೂಡ ಅದಾವ ಇಲ್ಲಿ, ಕುತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ನನಗೆ, ಅದಕ್ಕೆ ಚಪ್ಪಲ್ ಹಾಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಅಂದರೆ ತುಂಬ ದಿನ ಆಯ್ತು ಯೂಸ್ ಮಾಡಿರಲಿಲ್ಲಲ್ಲ, ಅದಕ್ಕೆ. ಹಾಯ್ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಎದ್ದ ತಕ್ಷಣ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಇಲ್ಲಿ ಶೆಡ್ಡಲ್ಲಿ ಈ ಥರ ಎಲ್ಲ ರಾಶಿ ಮಾಡಿದ್ದೀವಿ. ಇಡೀ ದಿನ ನೀರು ಬಿಸಿ ಮಾಡ್ತಿರ್ಲಿಲ್ಲಲ್ಲ, ಈಗ ಬೇಸಿಗೆ ಬಂತು, ಇನ್ನೇನು ನೀರು ಬಿಸಿ ಮಾಡಲ್ಲ. ಆದರೂ ಇಲ್ಲಿ ಏನು ಗೊತ್ತಾ, ಇವತ್ತು ಅಲ್ಲಿ ಒಲೆ ಬೇಕಾಗಿದೆ ನನಗೆ ಸಂಡಿಗೆ ಹಿಟ್ಟು ಕುದಿಸ್ಲಿಕ್ಕೆ. ಸೊ ಈಗ ಬೇಸಿಗೆ ಎಲ್ಲ ಸಂಡಿಗೆ ಹಪ್ಪಳ ಎಲ್ಲ ಮಾಡ್ಕೋಬೇಕಲ್ಲ, ಗ್ಯಾಸ್ ಮೇಲೆ ಕುದಿಸ್ಲಿಕ್ಕೆ ಹೋದರೆ ಚೆನ್ನಾಗಿ ಕುದಿಯೋದಿಲ್ಲ. ಅದಕ್ಕಾಗಿ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ತೀನಿ. ಬೆಳಗ್ಗೆ ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಮಾಡಿಬಿಟ್ರೆ ಆಮೇಲೆ ಸ್ನಾನ ಮಾಡಲಿಕ್ಕೆ ಒಳ್ಳೆಯದಾಗುತ್ತಲ್ಲ ಫ್ರೆಂಡ್ಸ್. ಅದಕ್ಕಾಗಿ ಈಗ ಕ್ಲೀನ್ ಮಾಡ್ಬೇಕಂತ ಬಂದೆ. ಹಾಗೆ ನೋಡಿ, ಬಾಳೆ ಗಿಡದ ಸಸಿ ಕೊಡು ಅಂಥೇಳಿ ಬಂದಿದ್ದರು, ಸಸಿನೇ ಇಲ್ಲ ಬಾಳೆ ಗಿಡದ, ಎಲ್ಲ ದೊಡ್ಡ ದೊಡ್ಡದಾಗಿದ್ದಾವೆ. ಎಂತ ನೋಡಿ, ಎಲ್ಲ ಬಾಳೆ ಗೊಣಿಗಳು ಬಿಡ್ತಾ ಇದ್ದಾವೆ. ಚೆನ್ನಾಗಿ ಬಿಟ್ಟಿತ್ತು ನೋಡಿ. ಎಲ್ಲೊಂದು ನೋಡೇ ಇಲ್ಲ ನಾವು ಯಾರೂ ಅದನ್ನು. ಅದು ಬಾಳೆ ಗಿಡದ ಒಳಗಡೆ ಬಿಟ್ಟಿದೆ, ಯಾರೂ ಬಾಳೆ ಗಿಡ ನೋಡೇ ಇಲ್ಲ, ಅದನ್ನು ಬಿಟ್ಟಿದೆ. ಈಗ ನಾನು ನೋಡ್ತಾಯಿದ್ದೀನಿ, ಅದು ನೋಡೇ ಇಲ್ಲ. ಈ ಬಾಳೆ ಗಿಡದ ಒಳಗಡೆ ಇಲ್ಲಿ ಕಾಣ್ಬೇಕು ನೋಡಿ. ಈಗ ಇದಷ್ಟು ಕ್ಲೀನ್ ಮಾಡ್ಕೊತೀನಿ. ಶೆಡ್ಡನ್ನು ಕ್ಲೀನ್ ಮಾಡಿ ಸಾಯಂಕಾಲ ಸಂಡಿಗೆ ಹಿಟ್ಟು ಕುದಿಸ್ಬೇಕು, ಅದಕ್ಕಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಇಲ್ಲೊಂದು ನೋಡಿ ಲವಂಗ ಮೆಣಸಿನ ಗಿಡ ಇದೆ, ಈಗ ಹೂ ಬಿಡ್ತಾಯಿದೆ. ಫಸ್ಟ್ ಇಲ್ಲೊಂದು ಹೂ ಬಿಟ್ಟಿದೆ, ಇಲ್ಲಿ ಬಿಟ್ಟಿದೆ, ಇಲ್ಲಿ ಬಿಡ್ತಾಯಿದೆ ಹೂ, ಹೂ ಬಿಟ್ಟಿದೆ ಸಿಕ್ಕಾಪಟ್ಟೆ ಆಲ್ರೆಡಿ. ಕಾಯಿ ಇದು ಸ್ಟಾರ್ಟ್ ಆಯಿತು. ಇನ್ನು ಮೆಣಸಿನ್ಕಾಯಿ ತರೋದೇ ಬೇಡ. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ತೀನಿ ನೋಡಿ. ಎಲ್ಲ ಕ್ಲೀನ್ ಮಾಡಿದೆ ಫ್ರೆಂಡ್ಸ್. ಅಲ್ಲಿ ಎಷ್ಟು ಕಟ್ಟಿಗೆ ಇಟ್ಟೆ ಸಾಯಂಕಾಲ ಒಲೆ ಪುಟ ಮಾಡಲಿಕ್ಕೆ ಅಂಥೇಳಿ ಈಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನು ಹೋಗಿ ನಾನು ಬೇಗ ಬೇಗ ತಿಂಡಿ ಅಂತೂ ಮಾಡಿಕೊಟ್ಟಿದ್ದೀನಿ. ಶ್ರೇಯ ಅವ್ರ ಪಾಪ ಎಲ್ಲ ತಿಂದು ಹೋಗಿದ್ದಾರೆ. ಇನ್ನು ಬೇರೆ ಉಳಿದಿರುವಂಥ ಕೆಲಸ ಮಾಡ್ತೀನಿ, ಮತ್ತೆ ಸಿಗ್ತೀನಿ. ಇಲ್ಲಿ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ನಾನು ಇಡ್ತಾ ಇದ್ದೀನಿ ಕುದಿಲಿಕ್ಕೆ. ಒಂದು ಮಿನಿಮಮ್ ಒಂದು ಹತ್ತು ನಿಮಿಷ ಸಾಕು ನಮಗೆ ಕುದಿಲಿಕ್ಕೆ. ಅಷ್ಟು ಕುದಿಸಿದರೆ ಸಾಕಾಗತ್ತೆ. ಇದು ಈಗ ಚೆನ್ನಾಗಿ ಕುದೀಲಿ ಒಂದು ಹತ್ತು ನಿಮಿಷದವರೆಗೂ. ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡೋಣ ಫ್ರೆಂಡ್ಸ್. ಇಲ್ಲಿ ಇದನ್ನು ಈಗ ಹತ್ತು ನಿಮಿಷದವರೆಗೂ ಕುದೀತಾ ಇದೆ. ಕುದ್ ಕುದಿ ಇಲ್ಲಿ ನೋಡಿ, ಹತ್ತು ನಿಮಿಷ ಆದಮೇಲೆ ತೆಗೆದು ನೋಡ್ತಾ ಇದ್ದೀನಿ ನಾನು. ಗೆಣಸು ಕುದ್ದಿದೆ ಚೆನ್ನಾಗಿ. ಅಲ್ಲಿ ನಾವು ಒಂದು ಚಾಕು ಹಾಕಿದ್ರು ನೋಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸುಡ್ತಾ ಇದೆ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಆ ನೋಡಿ, ಎಲ್ಲ ಕರೆಕ್ಟಾಗಿ ಕುದ್ದಿದೆ. ಈಗ ಇದನ್ನೀಗ ನಾನು ನೀರೆಲ್ಲ ಬಸ್ಕೋತೇನೆ. ಮೊದಲಿಗೆ ನೀರು ಬಸಿದು ಅದರ ಸಿಪ್ಪೆ ಎಲ್ಲ ತಕ್ಕೋತೇನೆ. ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ್. ಎಷ್ಟು ಹಣ್ಣಾಗುತ್ತೆ ಅಷ್ಟು ಚೆನ್ನಾಗಿರುತ್ತೆ ಹಲ್ವಾ. ನೋಡಿ ಇಲ್ಲಿ ಫ್ರೆಂಡ್ಸ್, ನಾನು ಆಲ್ರೆಡಿ ಗೆಣಸಿನಕಾಯಿ ಕುದಿಸಿ ಸಿಪ್ಪೆ ತೆಗೆದಿಟ್ಟಿದ್ದೇನೆ, ತೋರಿಸ್ತೇನೆ ನಿಮಗೆ. ಅಷ್ಟರಲ್ಲಿ ಇಲ್ಲೊಂದು ಕೆಲಸ ಮಾಡ್ತೀನಿ ನೋಡಿ. ಏನಪ್ಪ ಅಂದರೆ ನಮಗೆ ಬೆಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ಮೊದಲು ಬೆಲ್ಲದ ಪಾಕ ಮಾಡ್ಕೋಬೇಕಾಗತ್ತೆ ನಾವು. ಇದು ಬೆಲ್ಲ ಪಾಕ ಮಾಡ್ಕೊಳ್ದೆ ಇದ್ರೆ ಡೈರೆಕ್ಟ್ ಹಾಕ್ಲಿಕ್ಕಾಗತ್ತೆ. ಇದರಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಅಂಥೇಳಿ ನಾನಿಲ್ಲಿ ನೀರು ಹಾಕಿ ಪಾಕ ಮಾಡ್ಕೋತೇನೆ. ನೋಡಿ ಇಲ್ಲಿ ಸ್ವಲ್ಪ ನೀರು ಹಾಕ್ತೇನೆ, ಜಾಸ್ತಿ ಹಾಕಲ್ಲ. ನಮಗೆ ಇದು ಪಾಕ ಅನ್ನೋಕ್ಕಿಂತ ಇದು ಕರಗಿದ್ರೆ ಸಾಕು ನಮಗೆ ಬೆಲ್ಲ. ನೋಡಿ ಇಲ್ಲಿ ಗ್ಯಾಸ್ ಹಚ್ತಾ ಇದ್ದೀನಿ. ಇಲ್ಲಿ ಇದು ಬೆಲ್ಲ ಕರಗಿದ್ರೆ ಸಾಕು ನಮಗೆ, ಜಾಸ್ತಿ ಏನು ಬೇಡ. ಬೆಲ್ಲ ಮಾತ್ರ ಕರಗ್ಲಿಕ್ಕೆ ನೀರು ಹಾಕಿರೋದು. ನೋಡಿ ಆ ಕಡೆಗೆ ಬೆಲ್ಲ ಕರಗುತ್ತೆ, ಈ ಕಡೆಗೆ ಕುದಿಸಿಟ್ಟಿರುವಂಥ ಗೆಣಸನ್ನ ಸಿಪ್ಪೆ ತೆಗೆದಿಟ್ಟಿದ್ದ ಇಟ್ಟಿದ್ನೆಲ್ಲ ಅದನ್ನು ಈ ಥರ ನಾನು ಪುಡಿ ಮಾಡ್ಕೋತೀನಿ ನೋಡಿ. ನಾವು ಹಣ್ಣಂಗೆ ಬೇಯಿಸಿರೋದ್ರಿಂದ ಕೂಡಲೇ ಪುಡಿ ಆಗುತ್ತೆ ಅದು. ತುಂಬ ನೈಸಾಗಿ ತುಂಬ ಮೆದುವಾಗಿ ಬೇಯಿಸಿಬಿಟ್ರೆ ಬೆಲ್ಲನೇ ಹಿಡಿಯುವುದಿಲ್ಲ ಫ್ರೆಂಡ್ಸ್. ಅದಕ್ಕಾಗಿ ನಾನಿಲ್ಲಿ ಸ್ವಲ್ಪ ಗಟ್ಟಿ ಬೇಯಿಸಿದ್ದೀನಿ, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಪುಡಿ ಮಾಡ್ಕೋತೇನೆ. ನೋಡಿ ಇಲ್ಲಿ ಈ ಥರ ಎಲ್ಲ ನಾನೀಗ ಪುಡಿ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಪಾಕ ಕೂಡ ರೆಡಿಯಾಗಿದೆ ನೋಡಿ ಇಲ್ಲಿ. ಈಗ ಇದರಲ್ಲಿ ಏನಾದರೂ ಕಸ ಕಡ್ಡಿದ್ರೆ ಸೋದಿಸ್ಕೊತೇನೆ. ನೋಡಿ ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಇದನ್ನು ಬೆಲ್ಲ ಸೋದಿಸ್ಕೊತೇನೆ. ನೋಡಿ ಕರಗಿರುವಂಥ ಬೆಲ್ಲ ಎಲ್ಲ ನೋಡಿ, ನಾವೇನು ಇಲ್ಲ ಬೆಲ್ಲ ಒಳ್ಳೇದಿದೆ ನೋಡಲಿಕ್ಕೆ ಅಂತೀವಿ, ಕಾಣಿಸ್ತಿರ್ಬೋದು ನಿಮಗೆ ಇರುತ್ತೆ. ನೋಡಿಕೊಂಡು ಈ ಥರಕ್ಕೆಲ್ಲ ಸೋದಿಸ್ಕೊಳ್ಳಿ, ಯಾವುದಕ್ಕೆ ಡೈರೆಕ್ಟ್ ಹಾಕಬೇಕೋ ಹಾಕ್ಕೊಳ್ಳಿ. ನೋಡಿ ಈಗ ನಾನು ಇದಕ್ಕೆ ಈಗ ಡೈರೆಕ್ಟಾಗಿ ಕುದಿಸಿಟ್ಟಿರುವಂಥ ಬೆಲ್ಲನ ಸೇರಿಸ್ತೇನೆ. ನೋಡಿ ಸಾರಿ, ಇಲ್ಲಿ ಏನು ಪಾಕ ಸೋಸಿದ್ನೆಲ್ಲ ಅದಕ್ಕೆ ನಾನು ಕುದಿಸಿಟ್ಟಿರುವಂಥ ಪುಡಿ ಮಾಡಿ ಇಟ್ಟಿರುವಂಥ ಗೆಣಸನ್ನ ಇದಕ್ಕೆ ಸೇರಿಸ್ಕೊತೀನಿ. ಗೆಣಸ ಸ್ವೀಟ್ ಇದ್ದು ಅಂದರೆ ಬೆಲ್ಲ ನೋಡ್ಕೊಂಡು ಹಾಕೊಳ್ಳಿ, ಸ್ವೀಟ್ ಇಲ್ಲ ಅಂದರೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ನೀವು. ನೋಡಿ ಈಗ ಬೆಲ್ಲ ಮತ್ತು ಕುದಿಸಿಟ್ಟಿರುವಂಥ ಇದು ಗೆಣಸು ಎಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೀನಿ. ಈಗ ಚೆನ್ನಾಗಿ ಇದು ಮಿಕ್ಸ್ ಆಗ್ಬೇಕು ನೋಡಿ ಈ ಥರ.
ಕುದಿಬೇಕು ಇದು ಎಲ್ಲ ಕರೆಕ್ಟಾಗಿ. ನನಗೆ ಸ್ವಲ್ಪ ಪಾತ್ರೆ ಇಕ್ಕಟ್ಟಾಯಿತು, ಒಂದು ಸ್ವಲ್ಪ ದೊಡ್ಡ ತಗೋತೇನೆ. ನೋಡಿ, ನಾನು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಹಾಕಿದ್ದೆ. ಈಗ ಫ್ರೆಂಡ್ಸ್ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಇದು ಮತ್ತು ಇದು ಗಿನ್ ಗೆಣಸು ಎರಡು ಸೇರಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಚೆನ್ನಾಗಿ ಇದು ಬೆಲ್ಲ ಎಲ್ಲ ಹೊಂದಬೇಕು. ನಾವು ಏನು ಇದು ಮಾಡಿದ್ದೀವಲ್ಲ ಅದೆಲ್ಲ ಈಗ ಇದು ಹೊಂದೋ ತೀರತ್ತ ನಾನು ಮಾಡ್ಕೋತೇನೆ. ನೋಡಿ, ಈ ಥರ ಈಗ ಬೆಲ್ಲ ಮತ್ತು ಗೆಣಸು ಎರಡೂ ಮಿಕ್ಸ್ ಆಯಿತು ಫ್ರೆಂಡ್ಸ್. ಈಗ ತುಂಬ ಚೆನ್ನಾಗಿ. ಈಗ ಇದಕ್ಕೆ ನೋಡಿ, ಇದಕ್ಕೆ ನಾನೀಗ ಒಂದು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ ನೋಡಿ ಈಗ ತುಪ್ಪ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ ಇಲ್ಲಿ ಈಗ ಇದಕ್ಕೆ ಇಷ್ಟು ಗಟ್ಟಿ ಇದ್ರೆ ಸಾಕು, ಇಲ್ಲಾಂದ್ರೆ ಸ್ಮೂತಾಗಿ ಮೆದುವಾಗಿನೂ ಮಾಡ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಗಟ್ಟಿಯಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ಇದಕ್ಕೆ ನೋಡಿ ಇಲ್ಲಿ ಗೋಡಂಬಿ ಮತ್ತು ಇಲ್ಲಿ ಬದಾಮಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಗೋಡಂಬಿ ಕೂಡ ಹಾಕ್ತಾ ಇದ್ದೀನಿ ಕಟ್ ಮಾಡಿ. ಹಾಗೆ ಸ್ವಲ್ಪ ನೋಡಿ ಅಷ್ಟು ಏಲಕ್ಕಿ ಪೌಡರ್, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಕೂಡ ಹಾಕಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಬದಾಮಿ ಇದು ಹಲ್ವಾ ಅಂತಲೇ ಹೇಳ್ಬೋದು, ಗೆಣಸಿನ ಹಲ್ವಾ. ನೀವು ಬದಾಮಿ ಗೋಡಂಬಿನ ತುಪ್ಪದಲ್ಲಿ ಕೂಡ ಹುರಿದು ಹಾಕೋಬೋದು, ಈ ಥರನೂ ಹಾಕ್ಬೋದು, ತುಪ್ಪದಲ್ಲಿ ಹುರಿದು ಹಾಕಿ ಚೆನ್ನಾಗಿರುತ್ತೆ. ಯಾವುದಾದ್ರೂ ಹೀಗೆ ಗ್ಯಾಸನ್ನು ಸ್ಲೋ ಉರಿಯಲ್ಲಿ ಇಟ್ಕೊಳ್ಳಿ, ತುಂಬ ಸ್ಪೀಡ್ ಇಡಬೇಡಿ. ತಳ ನೋಡಿ ಇದೆಲ್ಲ ಹಿಡಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇನ್ನೂ ಅಷ್ಟು ತುಪ್ಪ ಬೇಕಂದರೆ ಯೂಸ್ ಮಾಡ್ಬೋದು. ತುಪ್ಪ ನೀವು ಎಷ್ಟು ಬೇಕಾದರೂ. ನಾನಿಲ್ಲಿ ದೊಡ್ಡ ಟೇಬಲ್ ಸ್ಪೂನಿಂದ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀನಿ. ಈಗ ಇಷ್ಟು ಸಾಕು, ತುಂಬ ಚೆನ್ನಾಗಿದೆ ಇದು. ನೋಡಿ ಹಲ್ವಾ ರೆಡಿಯಾಗಿದೆ. ತುಂಬ ಅಂದರೆ ತುಪ್ಪ ಯೂಸ್ ಮಾಡಿದರೂ ಕೂಡ ಹಲ್ವಾ ಥರ ಇದಾಗಲ್ಲ ಫ್ರೆಂಡ್ಸ. ಈಗ ಇದನ್ನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಗೆಣಸಿನ ಹಲ್ವಾ ತುಂಬ ಈಸಿಯಾಗಿ ಇಲ್ಲಿ ಹಲ್ವಾ ರೆಡಿ ಮಾಡಿದ್ದೀನಿ ನಾನು. ಸೂಪರಾಗಿ ಕಮ್ಮಿ ತುಪ್ಪ ಅದು ಬಳಸಿ ತುಂಬ ಈಸಿಯಾಗಿ ನಾನು ಹಲ್ವಾ ರೆಡಿ ಮಾಡಿದ್ದೀನಿ. ತುಂಬ ಟೇಸ್ಟಿಯಾಗಿರುವಂಥ ಹಲ್ವಾ ಅಂತಲೇ ಹೇಳ್ಬೋದು, ಸೂಪರಾಗಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ, ಮನ್ಯಾಗ ಈರುಳ್ಳಿ ಇರಲಿಲ್ಲ, ಈರುಳ್ಳಿ ಇಲ್ಲ ತೊಗೊಂಬ ಅಂಥೇಳಿ ಯಜಮಾನ್ರಿಗೆ ಹೇಳಿದೆ ಫ್ರೆಂಡ್ಸ. ಈಗ ರಸ್ತೆ ಬದಿಗೆಲ್ಲ ಗಾಡಿಯಲ್ಲಿ ಹಾಕ್ಕೊಂಡು ಮಾರ್ತಾರಲ್ಲ, ಅಲ್ಲಿ ಮಾರ್ತಾ ಇದ್ರಂತೆ. ಈರುಳ್ಳಿ ಚೆನ್ನಾಗಿದೆ. ಯಜಮಾನ್ರು ಈರುಳ್ಳಿ ತಂದಾರ ನೋಡಿ, ಎಷ್ಟು ಆರು ಕೆ ಜಿ ಏನೋ ಅದಾವಂತ ಹೇಳಿದರು. ಅವರು ಡೈರೆಕ್ಟ್ ಹಾಗೆ ಕೊಡ್ತಾರೆ, ಹೀಗೆಲ್ಲ ಹೆಕ್ಕಿ ಕೊಡೋದಿಲ್ಲಲ್ಲ, ಇಂಥ ಚೆನ್ನಾಗಿದೆ ಅದು ಗಡ್ಡೆಗಳು. ಹಾಗಾಗಿ ಅದ್ರಾಗ ಇನ್ನೊಂದಿಷ್ಟು ಇದು ಬಂದಿದೆ ನೋಡಿ. ಇದನ್ನು ಈಗ ಅಡುಗೆಗೆ ಕಟ್ ಮಾಡ್ಕೊತೇನೆ. ಅದರೊಳಗಡೆ ಸಿಪ್ಪೆ ಎಲ್ಲ ಇಲ್ಲಿ ತೆಗೆದಿಟ್ಟಿದ್ದೇನೆ, ಗಿಡಕ್ಕೆ ಹಾಕ್ತೇನೆ. ಗಿಡಕ್ಕೆ ತುಂಬ ಚೆನ್ನಾಗಿ ಫ್ರೆಂಡ್ಸ್ ಈರುಳ್ಳಿ ಸಿಪ್ಪಿ ಬಿಸಾಡ್ಲಿಕ್ಕೆ ಹೋಗಬೇಡಿ. ಮನೆ ಹತ್ರ ಹೂವಿನ ಗಿಡ ಅದು ಏನಾದರೂ ಇದ್ದರೆ ಅದಕ್ಕೆ ಹಾಕಿ ನೀವು, ತುಂಬ ಚೆನ್ನಾಗಿ ಇದರದ್ದು ಸಿಪ್ಪೆದು ಕಾಂಟೆಲ್ಲ ಬಿಡ್ತಿದೆಯಲ್ಲ, ಹೂವಿನ ಗಿಡಗಳು ತುಂಬ ಚೆನ್ನಾಗಿ ಬರ್ತಾವೆ ಮಸ್ತಾಗಿ. ನಾನು ಗಿಡಕ್ಕೆ ಇದನ್ನೇ ಹಾಕ್ತೇನೆ. ಬದನೆ ಗಿಡಕ್ಕಾಗಲಿ ಮೆಣಸಿನ ಗಿಡಕ್ಕಾಗಲಿ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಎರಡರಿಂದ ಎರಡು ಕೆ ಜಿ ಏನು ಮೂರು ಕೆ ಜಿ ಟಮ್ ಬ ಟೊಮೆಟೊ ಕೂಡ ತಂದಿದ್ದಾರೆ. ಟೊಮೆಟೊ ಬೇಕಾಗಿತ್ತು ನನಗೆ ಗೊಜ್ಜು ಮಾಡಲಿಕ್ಕೆ, ಅದು ಟೊಮೆಟೊ ಇರಲಿಲ್ಲ, ಹಾಗಾಗಿ ಟೊಮೆಟೊ ಒಂದಿಷ್ಟು ತಂದಿದ್ದಾರೆ. ಇನ್ನೊಂದು ಏನು ಕೆಲಸ ಮಾಡ್ತಾಯಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಎಷ್ಟೇ ಕೆಲಸ ಮಾಡಿದರೂ ಸಾಕಾಗೋದೇ ಇಲ್ಲ ನೋಡಿ. ಮೊದಲಿಗೆ ಕೈ ತೊಳ್ಕೊತೇನೆ. ಟೊಮೆಟೊ ಎಲ್ಲ ಈರುಳ್ಳಿ ಎಲ್ಲ ಕ್ಲೀನ್ ಮಾಡಿದ್ನೆಲ್ಲ, ಅದರದ್ದು ಕಾಂಟಿರುತ್ತೆ ಫ್ರೆಂಡ್ಸ. ಇಲ್ಲಿ ಬರೋಬ್ಬರಿ ಎಂಟು ದಿನ ಆಯ್ತು ನಾನು ಇದು ಅಕ್ಕಿ ನೆನೆ ಇಟ್ಟು. ಎದಕ್ಕಂತಂದರೆ ಸಂಡಿಗೆ ಮಾಡ್ಲಿಕ್ಕೆ ನೋಡಿ. ದಿನ ಅಕ್ಕಿ ತೊಳೆದು ನೀರು ಬಸಿಬೇಕು. ಕೆಲ್ಸಕ್ಕೆ ಹೋಗಾಕತ್ತಿದ್ನೆಲ್ಲ, ಅಕ್ಕಿ ಸಂಡಿಗೆ ಆವಾಗಲೇ ಮಾಡ್ಬೇಕಂತ ನೆನೆ ಇಟ್ಟೆ. ಹಾಗೆ ಕೆಲ್ಸಕ್ಕೆ ಹೋಗ್ತಂತಲೇ ಮಾಡೋದಾಗಲಿಲ್ಲ. ಇವಾಗ ನಾಳೆಗೆ ಇತ್ತು ಕೆಲಸ, ನಾಳೆ ಬಿಟ್ಟು ಈ ಸಂಡಿಗೆ ಹಾಕ್ತೇನೆ. ಎಂಟು ದಿನ ಆಗುತ್ತೆ, ಇನ್ನು ಅಕ್ಕಿ ಎಲ್ಲ ವಾಸ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ದಿನ ತೊಳಿಬೇಕಲ್ಲ. ಮತ್ತು ಅಕ್ಕಿ ಸಂಡಿಗೆದು ರೆಸಿಪಿ ಹಾಕ್ಬೇಕಂಥೇಳಿ ಗ್ಯಾಸ್ ಮೇಲೆ ಕುದಿಸ್ಕೊಂಡಿದ್ದೇನೆ ಇದೊಂದು ಸ್ವಲ್ಪ. ಈಗ ಒಲೆಯಲ್ಲಿ ಕುದಿಸ್ತೇನೆ, ತುಂಬ ಆಗುತ್ತೆ ಇದು. ಅದಕ್ಕಾಗಿ ಈಗ ಒಲೆಯಲ್ಲಿ ಕುದಿಸ್ಕೊತೇನೆ. ಇದಷ್ಟು ಈಗ ಮಿಕ್ಸಿಗೆ ಹಾಕ್ತೇನೆ. ಮಿಕ್ಸಿಗೆ ಹಾಕಿದ ನಂತರ ಒಲೆಯಲ್ಲಿ ಕುದಿಸ್ಲಿಕ್ಕೆ ಹೋಗ್ತೇನೆ. ಬೇಗ ಬೇಗ ಲೇಟ್ ಆಗುತ್ತೆ, ಆಮೇಲೆ ಸಿಕ್ ನೋಡಿ. ಹಿಟ್ಟು ಎಲ್ಲ ರುಬ್ಬಿಟ್ಟಿನಿ ಫ್ರೆಂಡ್ಸ್. ಇಲ್ಲಿಗ ನಮ್ಮ ಮೇಡಮವ್ರು ಬಂದಾರ, ಕ್ಲೀನ್ ಮಾಡತ್ತಾರು. ನಾನೀಗ ಇದು ಕೊಡು ಶ್ರಮ, ಈರುಳ್ಳಿ ಅದನ್ನ ಹಾಕಿ ತರಕಾರಿ ಕಟ್ ಮಾಡುತ್ತಾ. ಹಾಂ, ಇದೇನು ಈರುಳ್ಳಿ ಇತ್ತಲ್ಲ ಫ್ರೆಂಡ್ಸ, ಇದನ್ನು ಇದ್ರಾಗ ಹಾಕ್ತೀನಿ. ಇದನ್ನು ಸಿಪ್ಪೆ ತೆಗೆದಿಡ್ತೇನೆ ಫ್ರಿಜ್ಜಲ್ಲಿ, ಇಲ್ಲಾಂದರೆ ಇನ್ನಷ್ಟು ಹಾಳಾಗಿ ಬಿಡ್ತಾವಲ್ಲ. ಅದಕ್ಕಾಗಿ ಈಗ ಹೊರಗೆ ಹೋಗಿ ನಾನು ಆಲ್ರೆಡಿ ಇದನ್ನು ಮಾಡಿದ್ದೀನಿ. ಉಪ್ಪಿನ ಡಬ್ಬ ತೊಗೊಂಡು ಹೋಗ್ಬೇಕಂಥೇಳಿ ಬಂದೆ. ಇದು ಉಪ್ಪಿನ ಡಬ್ಬ. ಧನುಷ ನೀರು ಬಿಡ್ತಾ ಇದ್ದಾನೆ. ಇಲ್ಲಿ ಆಲ್ರೆಡಿ ನಾನು ಇಲ್ಲಿ ಕರೆಂಟ್ ಹಾಕಲಿಕ್ಕೆ ಅಲಾವಿಲ್ಲ ಫ್ರೆಂಡ್ಸ್. ಈಗ ನೋಡಿ ಅಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ ನೀರು. ಅದು ನೀರು ಕುದೀಲಿ, ಅದ್ರ ಮೇಲೆ ಒಂದು ಮುಚ್ಚಬೇಕು, ಇಲ್ಲಾಂದ್ರೆ ಹೊಯ್ಗೆ ಇದು ಬೀಳುತ್ತೆ. ಅದನ್ನೇ ತೊಗೊಂಡು ಹೋಗ್ಲಿಕ್ಕೆ ಬಂದಿದ್ದೆ ನೀರು ಬಂದಿದೆ, ಇವರು ನೀರು ಬಿಡತ್ತಾರ ಫ್ರೆಂಡ್ಸ್. ಇಲ್ಲೇ ನೋಡಿ ನೀರು ಹೋಗ್ತಾ ಇದೆ ನೋಡಿ. ಇಲ್ಲೆಲ್ಲ ಕಿತ್ತಾಕಿ ಒಗೆದು ಬಿಟ್ಟಿದ್ದೀನಿ. ಅದ್ರಾಗ ಸ್ವಲ್ಪ ಇವೆಲ್ಲ ಹಾಳು ಮುಳುದವು, ಗುಜ್ರಿಗೆ ಹಾಕಬೇಕು. ಇವೆಲ್ಲ ಡಬ್ಬಿಗಳಿಗೆ ತೂತು ಕಡಿಬೇಕು. ಈಗ ಇವು ಪೇಂಟಿನ ಬಕೆಟ್ಗಳು ನಮ್ಮ ಅಮ್ಮರ ಮನೆ ತಂದಾರು, ಅವಕ್ಕೆ ತೂತು ಕಡ್ದು ಗಿಡಗಳು ನೆಡಬೇಕು ಫ್ರೆಂಡ್ಸ್. ಎಲ್ಲ ಡಬ್ಬಿಗಳಲ್ಲಿ ಪಾಟ್ಗಳು ಕೊಂಡು ತರೋಕ್ಕಿಂತ ಈ ಥರ ವೇಸ್ಟ್ ಡಬ್ಬಗಳಿದ್ದರೆ ಪೇಂಟಿನದು ಅದರಲ್ಲೇ ನೆಡೋದು. ನೋಡಿ ಇಲ್ಲಿ ನೀರು ಕುದೀತಾ ಇದೆ, ಇನ್ನೂ ನೀರು ಕುದಿ ಬಂದಿಲ್ಲ. ಅದಕ್ಕಾಗಿ ಸಿಕ್ಕಾಪಟ್ಟೆ ಹೊಗೆ ಹಿಡಿದು ಬಿಟ್ಟಿದೆ ಫ್ರೆಂಡ್ಸ್ ಇಲ್ಲಿ. ನಾನು ಅದಕ್ಕೆ ಇಲ್ಲಿ ಸ್ವಲ್ಪ ಇದಾಗಲಿ ಅಂತೇಳಿ ಹೋಗಿದ್ದೆ. ನೀರು ಕಳ ಕಳ ಕುದಿಬೇಕು ಫ್ರೆಂಡ್ಸ್, ಚೆನ್ನಾಗಿ ಕುದಿಯುವಾಗ ನಾವು ಹಿಟ್ಟು ಹಾಕಬೇಕು, ಅಂದ್ರೆ ಕರೆಕ್ಟ್ ಬರುತ್ತೆ, ಹುಗ ಹೋಗುತ್ತೆ. ನೋಡಿ ಬಿಳಿ ಅಲ್ಯೂಮಿನಿಯಮ್ ಎಲ್ಲ ಸ್ವಲ್ಪ ಮಣ್ಣೆಲ್ಲ ಹಚ್ಚಿದ್ದೀನಿ, ನೀರು ಕುದಿ ಹಿಡಿದಿದೆ. ಈಗ ಶ್ರೇಯನ್ ಕರಿತೇನೆ. ಹಿಟ್ಟೆಲ್ಲ ಇಲ್ಲಿ ರುಬ್ಕೊಂಬಂದಿಟ್ಟಿದ್ದೀನಿ. ಎಂಟು ದಿನ ಅಕ್ಕಿ ನೆನೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಸಬ್ ಸಬ್ಬಕ್ಕಿ ನೆನೆ ಇಟ್ಟಿದ್ದೆ, ಜಾಸ್ತಿ ಏನಿಲ್ಲ. ಹಿಟ್ಟು ತಳಕ ಗಟ್ಟಿಯಾಗಿ ಕೂತಿರುತ್ತಲ್ಲ, ಅದಕ್ಕಾಗಿ ತಿರುಗಿಸ್ತಾ ಇದ್ದೀನಿ. ಕುದಿಸಿರುವಂಥ ನೀರನ್ನು ಸ್ವಲ್ಪ ಎತ್ತಿಟ್ಕೊಂಡಿದ್ದೇನೆ. ನೀರು ಕುದಿ ನೀರನ್ನೇ ಇರಬೇಕು ಹಾಕಲಿಕ್ಕೆ, ಆವಾಗ ಚೆನ್ನಾಗಿರುತ್ತೆ. ಯಾಕಂದರೆ ಹಸಿ ನೀರು ಹಾಕಿಬಿಟ್ರೆ, ತಣ್ಣಗಣ್ಣು ನೀರು ಹಾಕಿದರೆ ಚೆನ್ನಾಗಿ ಬರೋದಿಲ್ಲ ಸಬ್ಬಕ್ಕಿ. ಇದು ಸಬ್ಬಕ್ಕಿ ಅದನ್ನು ಸೆಂಡಿಗೆ. ಅದಕ್ಕಾಗಿ ಈಗ ಇನ್ನೊಂದು ಕಟ್ಟಿಗೆ ಹಾಕಿಬಿಡ್ತೀನಿ. ಬೇಸಿಗೆ ಸಿಕ್ಕಾಪಟ್ಟೆ ಬೇಸಿಗೆ ಇದೆ, ಯಾರು ಬಿಸಿನೀರು ಕೂಡ ಮಾಡಲ್ಲ. ಈಗ ಬಂದರೆ ಸ್ವಲ್ಪ ಯಜಮಾನ್ರು ಸಿಕ್ಕಾಪಟ್ಟೆ ಕಾಲು ನೋವು ಅಂತ ಇದ್ದರು ಫ್ರೆಂಡ್ಸ್. ಅವರಿಗೆ ಎಣ್ಣೆ ಹಚ್ಚಿ ತಿಕ್ಕಿ ಸ್ನಾನ ಮಾಡೋರು ಬಿಸಿ ನೀರು ಇವತ್ತು. ಶ್ರೇಯಾನು ಕೂಡ ಯಾರು ತಣ್ಣೀರು ಮಾಡ್ತೀವಿ ಅಂತಾರೆ, ಯಾರು ಬಿಸಿ ನೀರು ಅಲ್ಲಿ ಅಂತ ಹೇಳ್ತಾರೆ ಫ್ರೆಂಡ್ಸ್. ಬೇಸಿಗೆಯಲ್ಲೆಲ್ಲ ತಣ್ಣೀರು ಮಾಡ್ತೀವಿ ನಾವೀಗ ಅಲ್ಲ ಧನುಷ್? ನೋಡಿ ಗುಲಾಬಿ ಏನು ಎಷ್ಟು ಚೆನ್ನಾಗಿದೆ, ಬಿಳಿ ಗುಲಾಬಿ ಫ್ರೆಂಡ್ಸ್. ತಲೆ ನೋಡಿ ಯಾವ ಥರ ಆಗಿದೆ. ಏಯ್ ಶ್ರೇಯ, ಯಾಕೆ ಬಾಗಿಲು ಹಾಕ್ತಾ ಇದೀ? ಬಾಗಿಲು ಓಪನ್ ಇಡು, ಹೊಗೆ ಬರ್ತಾ ಉಂಟಾ? ಹಾಕು ಹಾಕು. ನನ್ನ ತಲೆ ನೋಡಿ ಅಲ್ಲಿ ಒಲೆ ಹತ್ರ ಕುತ್ಕೊಂಟ್ಲೆ ಸೆಕೆಗೆ ಎಂಥ ತಲೆ ಎಲ್ಲ ಚಂಡಾಗಿದೆ, ಕಣ್ಣೆಲ್ಲ ತುಂಬ್ತಾ ಇದೆ ಹೊಗೆ. ತುಂಬ ದಿನ ಆಯಿತು ಒಲೆ ಪುಟ ಮಾಡಿರಲಿಲ್ಲ, ಇವತ್ತು ಮಾಡಿದ್ನಿ ಫ್ರೆಂಡ್ಸ. ಗ್ಯಾಸ್ ಮೇಲೆ ಅಂದರೆ ಚೆನ್ನಾಗಿ ಹಿಟ್ಟು ಕುದಿಯೋದಿಲ್ಲ ಅದು, ಒಲೆ ಮೇಲೆ ಆದರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಸ್ಬೇಕು, ಎಷ್ಟು ಚೆನ್ನಾಗಿ ಹಿಟ್ಟು ಕುದಿಸ್ತೇವೆ ಅಷ್ಟು ಒಳ್ಳೆಯದಾಗುತ್ತೆ ಸೆಂಡಿಗೆ. ಅದಕ್ಕಾಗಿ ಅದರ ರೆಸಿಪಿ ಕೂಡ ನಾನು ಹಾಕ್ತೇನೆ, ಏನಿಲ್ಲ ಡೈರೆಕ್ಟ್ ಹೇಳಿಬಿಡ್ತೇನೆ, ಏನೂ ಇಲ್ಲ. ಅದರದ್ದು ಇದನ್ನು ಹಾಕಿದ್ದೀನಿ ಆಲ್ರೆಡಿ. ಈಗ ಫ್ರೆಂಡ್ಸ ನೀರೆಲ್ಲ ಬಿಡ್ತಾಯಿದೆ ಧನುಷ. ರಾತ್ರಿಗೆ ಅಡುಗೆ ಇದೆ, ಏನಿಲ್ಲ. ಮಧ್ಯಾಹ್ನ ಸ್ವಲ್ಪ ಅನ್ನ ಕಡಲೆ ಹಿಟ್ಟಿನ ಪದಾರ್ಥ ಅಂದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣ್ಕ ಮಾಡಿದ್ದೀನಿ. ಇದೇ ಫ್ರೆಂಡ್ಸ ಒಂದು ಸಿಂಪಲ್ ರೆಸಿಪಿ ಕೂಡ ಇದೆ. ಸ್ವಲ್ಪ ಮೊಳಕೆ ಕಾಳಿದ್ದು ಧನುಷ್ ಬುಕ್ ಕೂಡ ಬಂದಿದ್ದಲ್ಲ, ಅದರದ್ದು ಸಲಾಡ್ ಮಾಡಮ್ಮ ಅಂದ, ಅದನ್ನೇ ಮಾಡಿದ್ದೀನಿ. ಅದರದ್ದೇ ರೆಸಿಪಿ ಬರುತ್ತೆ ಇವತ್ತು, ಡೈರೆಕ್ಟ್ ಹಾಕಿಬಿಡ್ತೀನಿ. ಏನು ಮಾಡ್ತಾಯಿದ್ದೀನ ಅಲ್ಲಿ? ನೀರು ಎಂಥದಕ್ಕೆ ಹಾಕ್ತಾಯಿದ್ದಿ ನೋಡಿ.
ಹಾಂ ನೋಡಿ, ಬೆಳಗ್ಗೆ ಸ್ವಲ್ಪ ಕಸ ಇತ್ತು, ಶೆಡ್ ಎಲ್ಲ ಕ್ಲೀನ್ ಮಾಡಿನಲ್ಲ, ಅದು ಕಸ ಕೂಡ ಅಲ್ಲಿ ಬೆಂಕಿ ಕೊಟ್ಬಿಟ್ಟೆ. ನೋಡಿ ಈಗ ಆರೂವರೆ ಆಗ್ತಾ ಬಂದಿದೆ, ಎಷ್ಟು ಬೆಳಕಿದೆ ಫ್ರೆಂಡ್ಸ. ಅವನಿಗೆ ನೀರು ಬಿಡಲಿಕ್ಕೆ ಒಂದು ಕೆಲಸ ಹಚ್ಚಿದ್ದೇನೆ, ಒಳ್ಳೇದು ಅವನಿಗೆ ಅದೊಂದು ಕೆಲಸ. ನೋಡಿ ನಮ್ಮ ಹೂ ನೋಡಿ ಗುಲಾಬಿ ಎಷ್ಟು ಚೆನ್ನಾಗಿ. ಏಯ್ ನೀರು ತುಂಬಿಸ್ಕೊಂಡು ಆಟ ಆಡತ್ತಿದ್ಯಾ ಸಣ್ಣ ಹುಡುಗರಾಗೆ? ಏನೇನ ನೋಡಿ ಇಲ್ಲಿ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾನೆ. ಆ ಮನೆ ಬಟ್ಟೆ ಒಣಗಿಸೋ ಕೋಲ್ ಮೇಲೆಲ್ಲ ಹಾಕ್, ಅದ್ರ ಒಳಗಡೆ ಹಾಕ್ತಾ ಇದೆಯಾ? ಸಿ ಏ ಬಿಡ, ಅದು ತುಕ್ಕು ಹಿಡೀತನ, ಕೋಲ್ ತುಕ್ಕು ಹಿಡೀತಪ್ಪ ಧನುಷ್, ಹಾಕ್ಬೇಡ ನಾ ತುಕ್ಕು ಹಿಡಿಯುತ್ತೆ. ಕೇಳಲ್ಲ ಫ್ರೆಂಡ್ಸ್ ಮಕ್ಕಳು ಎಂತ ಮಾಡೋದು. ಅದಕ್ಕೆ ಒಂದು ಸಿಂಪಲ್ ರೆಸಿಪಿ ಇದೆ, ಬರುತ್ತೆ ನೋಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಏನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ವಿಡಿಯೋನ ಶೇರ್ ಮಾಡಿ. ಅಡುಗೆ ಚಾನಲ್ಗೆ ಮಹಾಂಕಾಳಿ ಕೈ ರುಚಿಗಂತೂ ವ್ಯೂಸೇ ಬರ್ತಾಯಿಲ್ಲ. ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಗೊತ್ತಾ ಫ್ರೆಂಡ್ಸ್ ನಾನು ನನ್ನ ಕೆಲಸದ ಮಧ್ಯೆ. ಆದರೂ ಇರಲಿ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ನೀವು ಯಾಕೋ ಅದನ್ನು ಚಾನಲೇ ನೋಡ್ತಾಯಿಲ್ಲ, ಅದನ್ನೂ ಇಲ್ಲ, ಇದು ಇಲ್ಲ, ಯಾವುದೂ ಇಲ್ಲ. ಬನ್ನಿ ನೀರು ಕುದೀತಾ ಇದೆ ನೋಡ್ತೀನಿ. ನೀರು ಕುದೀತಾ ಇದೆ ಫ್ರೆಂಡ್ಸ. ಈಗ ಶ್ರೇಯನ್ ಕರಿತೀನಿ ಹಿಟ್ಟು ಹಾಕ್ಲಿಕ್ಕೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಿಟ್ಟು ಇದನ್ನು ಮಾಡ್ತಾಯಿದ್ದೀನಿ, ಕುದಿಸ್ತಾ ಇದ್ದೀನಿ ನೋಡಿ.
ಅಮ್ಮ ನೈಟಿಗೆ ಹತ್ತತ್ತಮ್ಮ ಬೆಂಕಿ.
ಹೌದಾ ಫ್ರೆಂಡ್ಸ್, ಚಪ್ಪಲ್ ಹಾಕಿದ್ದೀನಿ ಅಂತೇಳಿ ಯಾರು ಇದನ್ನು ಮಾಡಬೇಡಿ. ಸಿಕ್ಕಾಪಟ್ಟೆ ಮಣ್ಣು ಮತ್ತು ಇರುವೆ ಕೂಡ ಅದಾವ ಇಲ್ಲಿ, ಕುತ್ಕೊಳ್ಳಿಕ್ಕೆ ಬರ್ತಾ ಇಲ್ಲ ನನಗೆ, ಅದಕ್ಕೆ ಚಪ್ಪಲ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಲ್ಲಿ ಅಂದರೆ ತುಂಬ ದಿನ ಆಯ್ತು ಯೂಸ್ ಮಾಡಿರಲಿಲ್ಲಲ್ಲ, ಅದಕ್ಕಾಗಿ ಚಪ್ಪಲ್ ಹಾಕಲ್ಲ ಯಾವಾಗಲೂ. ಆ್ಯಕ್ಚುಲಿ ಇಲ್ಲಿ ಇದು ಆಗ್ತಾಯಿದೆ ನನಗೆ, ಅದಕ್ಕಾಗಿ ಹಾಕ್ಕೊಂಡಿದ್ದೇನೆ ನೋಡಿ. ನಾನು ಇದು ರೆಸಿಪಿ ಸುಡ್ತದೆ ನೀರು, ಆರಿದ ನೀರಿಲ್ಲ, ನೀರು ಕೊಡೊಂದಿವ್ಸ.
ಹ್ಞೂ
ಆರಿದ ನೀರಿದ್ರೆ ಹೂ ಸುಡ್ತಾವೆ, ಕೆಸರು ಬಂದದ ನೀರು ಅಲ್ಲಿ ಗಿಡ್ಡ.
ಹ್ಞೂ.
ನೋಡಿ ನೀರು ತೆಗೆದಿಟ್ಟಿದ್ದೀನಿ ಫ್ರೆಂಡ್ಸ. ಈಗ ಕುದಿಬೇಕಿದು ಚೆನ್ನಾಗಿ, ಎಷ್ಟು ಹಿಟ್ಟು ಕುದೀತೋ ಅಷ್ಟು ಒಳ್ಳೆಯದು. ಒಂದು ಮೂರು ಕೆ ಜಿ ಅಷ್ಟಿದೆ ಹಿಟ್ಟು, ಮೂರು ಕೆ ಜಿ ಅಷ್ಟು ಅಕ್ಕಿ ಆಗಿದೆ ಅಂತ ಅನಿಸುತ್ತೆ. ನಾನು ಮೆಜರ್ಮೆಂಟ್ ಮಾಡಿದರೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಮೆಜರ್ಮೆಂಟ್ ಇಲ್ಲ, ಏನೂ ಇಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಕಣ್ಣು ಮಾತ್ರ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಇದು ಆಗ್ತಾಯಿದೆ. ಹಿಟ್ಟೆಲ್ಲ ಕುದಿಬೇಕಿನ್ನು, ಇನ್ನು ಕಟ್ಟಿಗೆ ಹಾಕ್ತೇನೆ. ಕುದ್ದ ನಂತರ ತೋರಿಸ್ತೇನೆ ನಿಮಗೆ ಹೇಗೆ ಅಂತ. ನೋಡಿ ಇಲ್ಲಿ ಫ್ರೆಂಡ್ಸ, ಪುಲಾವ್ ಅನ್ನ ಮಾಡಿದ್ದೀವಿ ರಾತ್ರಿಗೆ. ಇಲ್ಲಿ ಸ್ವಲ್ಪ ಎಂಥ ಮಗಳಪ್ಪ ಈಕಿ ಶ್ರೇಯಮ್ಮ ಒಬ್ಳು. ಇದರಲ್ಲಿ ಕಡಲೆ ಹಿಟ್ಟಿನ ಪಲ್ಯ ಇದೆ, ಇಲ್ಲಿ ಅನ್ನ ಇದೆ ಬೇಕಾದರೆ ಫ್ರೆಂಡ್ಸ್. ಇಲ್ಲಿ ನೀರು ನೋಡಿ ತಟ್ಟೆ. ಈಗ ಊಟ ಮಾಡ್ತೀವಿ, ಊಟ.